ಯಾನ್ ಏಪಲ ಚಾಲ್ಮಲ ಒಂಜಿ ಮೇಯ್ನ್ ಇಂಗ್ರೀಡಿಯೆಂಟ್ ಪಾಡ್ವೆ ತೂಲ ಏನ ನಿಗೆಲ್ ತೋಜಪವೆ. That is true. ಒಕ್ಕಡೆ ವಿಡಿಯೋಗೋಸ್ಕರ ಮಲ್ತೀನಿ.
ಈತ ಬಾರಿ ಬಂಗೋಡಿತ್ತೆ ಚಾ ಪಾಡೊಂದುಲ್ಲೇರ್.
ಲಾಗಡೆ ಕಮ್ಮಿ ಅಲ್ಲ ಬಾತಿರ್ನ ಇಲ್ಲ ಬಿಡ್ಲೆ ಅವು ಗೊತ್ತು. ನಾನು ಲೈವ್ ಬತ್ತಿತ್ತೆ ಪಂಡರೆ ಮಸ್ತನ ಅಲ್ಲ ಅದೆಲ್ಲ ಗೊತ್ತಾಪ ಮಾರ ಜೋರೊಂದು ತುಲಿ ಮಗಲಿಗೆ ನಮ್ಮ ಕಿಚನ್ ಕ್ಲೀನ್ ಮಾಡಿ ಇನ್ನೆಲ್ಲ problem. Hello guys, welcome back to new vlog. ಇನ್ನೆಂಕುಲು ಆಯುಷಿ ಆರುಷಿನ ಆಧಾರ್ ಕಾರ್ಡ್ ಮಾತ್ರ ಪಿದಾಡ್ದ ಉಡುಪಿಗೆ. ಮಕ್ಕಳು ಇನಿ ರುದ್ರಾವತಾರ ಹೆಜ್ಜೆ ರೆಡ್ ಎತ್ತಾರೆ ಇತ್ತೇನೆ ಬುಲ್ತೊಂದುಲ್ಲೇರು. ನಿಮ್ಮ ನಿದ್ರೆ ಮಲ್ಪರೆ ಕಾಂಡ ಆ್ಯಕ್ಚುಲಿ ಆಗ ಜಪ್ಪನ ಬರ್ತು ಅಂಡ ನಮ್ಮ ಮತ್ತೆ ಉಡುಪಿ ಪೋಡೆ ಹಾಕೊಂಡು ಅಂಚತೆ ತೂಡು. ಚಲೋ ಉಡುಪಿ ಪೋದು ದಾದಾಪುಂಡು ತೂಕ. ಆರು ದೂರಪ್ಪ ದೂರ.
ಹೆಚ್ಚುಂಡು.
ಕೊಡುಂಜಿ ಸ್ಟೈಲ್ ಸ್ಟೈಲ್ ತುಲಿ ಎಂಕಲ್ನ. ಅಯ್ಯ ಏನ್ ಸರ್ತ ಪಡಿತೆ ಅಲ್ಲಿ ಕ್ರಾಸ್ ಮಲ್ತಾಂಡ ಪಕ್ಕ ಗೆತ್ತೊಂದು ಗೆಪ್ಪರ ಒಂದು ಲೋಲ್ ಹೇ. ಅಪ್ಪ ಏ ಅಮ್ಮ ಹೊಡಿ ಅವಡು.
ಇಲ್ಲಡ ಪಂದೆ ಇಲ್ಲಡ ಬಾ.
Finally ಇವತ್ತು ಎಂಗಲ್ ಮಂಚಲ್ಗೆ.
ಮೂಕು ಅಮ್ಮ.
Full ಬರ್ಸ.
ಬನ್ನಿ.
ಓಲೇರು ಆ ಎಟ್ಟ ಗಾಳಿ ಫುಲ್ ಕತ್ತಲೆ ಬಾಡ್ದು 2 ದಿನ ಬೊಲ್ಕಿರೋದು. ಮತ್ತೆ ಬರ್ತೀನಿ ಹೆಂಗು ಇಲ್ಲಾಗ ಕತ್ತಲೆ ಬಾಡಿಂದಲೇ. ಬನ್ನಾಗ ಕಡ್ಪಡ್ಡೆ ಮೀನ್ಗಂತ ಅಲ್ಲಿ ನಂಗು 200 ರೂಪಾಯಿ ಗೀತೆ ಮೀನು ಖಾಲಿ ಮೀನು ತಿಕ್ಕು ಜತ. ಡಾಕ್ಟರ್ ತಿಂದ್ರೆ ಬಲ್ಲೆ ಅಂತೆ ನಾಂಡಲ್ ನಮ್ಮ ಅಂಜಿ ತಿನ್ನದೆ ಕುಲ್ರ ಅಪ್ಪಣ ಡಾಕ್ಟರ್ ಬಂತೀರ್ ಮರಣಿ ಮೀನು ಇತ್ತೆ ತಿಂದ್ರೆ ಬಲ್ಲಿಂದು ಆಂಡಲ್ ನಮಕ್ ಉಡುಪಿ ಕುಡ್ಲದಾಗಲ್ಲ ಮೀನು ತಿನ್ನದೆ ಕುಲ್ರ ಅಪ್ಪಣ ಅದೇ ಅಂಚ ಬನ್ನ ಮೀನಂತ ಜೊತೆ ಲಕಿನಿ ಮತ್ತೆ ಚಾ ಮಲ್ಪುಗ ಯಾನ್ ಚಾ ಮಲ್ಪುಗ ಮಗಳು ಎರಡು ಜನ ನಮ್ಮಲ ಕುಡ್ಲದಿಲ್ಲ ಜೋಕ್ಲಿನ ಸಮಾಧಾನ ಮಲ್ತೊಂದುಲ್ಲೆ. ಅಂಚೈತೆ ಯಾನ್ ಚಾ ಮಲ್ತೊಂದುಲ್ಲೆ.
ಮೊದಲೇ ಮೊಲೆಗೆ ತಾರೆ ಪಿರೇವು ನಾವು ತಾರೆ ದೆಪ್ಪಲಕ್ಕೋ ನಾವು ಗೊತ್ತುಜ್ಜಿ. ಎನ್ನಡ ಪನ್ಪಲು ತಾರೆ ಪಿರೇವ್ನ ಕಲ್ಲೆ. ಅಲ್ಲಿ ಸಾಂಗ್ ಪನ್ಪಿನ ಎಲ್ಲ.
ಅತ್ತು ಮಾರ ಎಕ್ಕಡ నుంచి ಬೊಕ ಹೆಚ್ಚಿನ ಅಲ್ತೋದಿತ್ತೀನಿ.
ಎಕಡೆ ಕ್ರಿಕೆಟ್ ಒಂದು ಚಿಕನ್ ಕ್ಲೀನ್ ಇತ್ತು ಚಿಕನ್. ಸಾರಿ, ಎಕಡೆ ಕಿಚನ್ ಕ್ಲೀನ್ ಇತ್ತು. ನಾವು ವಿಡಿಯೋ ಒಂಚೂರು ಸಾಂಬಾರು ಉಂಟಾ, ಅದಕ್ಕೋಸ್ಕರ ಬಾಯ್ ಇತ್ತೀನಿ ನಾನು.
ಒಂದು.
ತುಲಿ ಮಗಲಿಗೆ ನಮ್ಮ ಕಿಚನ್ ಕ್ಲೀನ್ ಮಾಡಿ ದೀನಲ್ಲ ಪ್ರಾಬ್ಲಮ್.
अरे कौन भौंक रहा है ये बदतमीज?
ಯಾನ್ ಏಪಲ ಚಾಲ್ಮಲ ಒಂಜಿ ಮೇಯ್ನ್ ಇಂಗ್ರೀಡಿಯೆಂಟ್ ಪಾಡ್ವೆ ತೂಲ ಏನ ನಿಗೆಲ್ ತೋಜಪವೆ. ಟೂ ಮಚ್ ಬರ್ಸ, ಮಸ್ತ್ ಬರ್ಸ ಬರೊಂದುಂಡು. ತೈಕ್ ನಮ್ಮ ಕೊಡ ತಂದು ಬೈ. ತುಲೆ ಯಾನ್ ಪನ್ನೆ ಮೇಯ್ನ್ ಇಂಗ್ರೀಡಿಯೆಂಟ್ ಉಂದಿ ಮಜ್ಜಿಗೆ ತೊಪ್ಪು. ಮತ್ತು ಮಜ್ಜಿಗೆ ತೊಪ್ಪು ಅನ್ಪಿನತೆ. ಅಮ್ಮ ಪೂರ ಮರಣಿ ಮರಿಯಲು ಕಡ್ದೇರು. Tea Tea ತೋರಿದ್ದನು ಇಲ್ಲ ಮಸ್ತ್ ಮಲ್ಲ ಇತ್ತು. ಏನಕ್ಕೆ ಒಂದು ತರೈ?
ಮಿಮ್ಮಿ ಮಪ್ಪರಿ.
ದಿನ ಪರೆ ಯಾನ್ ಮೇಯ್ನ್ ಚಾಲ್ ಏಪಲ್ ಒಂದು ಪಾಡ್ವೆನೆ. ಮೊದಲೇ ಬರೋ ಉದಾಸೀನ ಮೊದಲು.
ಹೊರ ಹೊರ ಮನಸಾನಾಗ ಚಾ ಮಲ್ತನ ಮಾತ್ರ.
ಮನಸಾನ ಸಾಲ ನಾನು ಇನ್ನು ಕಾಣಲೆ ಯಾನೇ ಬಂದಿ ಯಾನ್ ಬೇರೆ.
ಅವೇ ನರಕಾದಿತ್ತೇನೆ ಎಡ್ಡೆ ಆದಿತ್ತು ಚಾ.
कुछ पूछा पूछा मैंने कुछ?
ಯಾನ್ ಮಲ್ಲಿನ ಪೂರಲ್ಡೆ ಯಾನ್ ಇನ್ನು ಇಂಚಿನ ಫಸ್ಟ್ ಟೈಮ್ ಉರ್ದು ದೋಸೆ ಮಲ್ದೆ ಹೆಚ್ಚು ಶೋಕಾತನ.
ಬೇರೆ ಲಡ್ಡು ಉಂಟು ಕ್ಯಾಮರಾ ತುಲ.
ಓಡ.
ಅವಾಡ ಅವಾಯ್ ಬಕ್ಕ ನೆಕ್ಸ್ಟ್ ಅಮ್ಮ ಚಾದ ಪೊಡಿ.
ಅತ್ತು ಏಲಕ್ಕಿ.
ಏಲಕ್ಕಿ ಬಾಡ.
They ಚಾ ಮಲ್ಪರೆ ಗೊತ್ತುಜ್ಜಿ.
ಇಜ್ಜಿ ಯಾನ್.
ಪೂರ ಕಲ್ಪಾವಡು. ಒಂದೊಂಜಿತ್ತೆ ಮಂಡೆಡೊಂಜಿ ಹೇರ್ ಪ್ಯಾಂಟ್ ಬತ್ತದಿತ್ತೆ ಬಾರಿ ರೈಸ್ ಉಂಡಪ್ಪ ದಾದನ.
ಅಲ್ಲಿಗೆ ನಂಜಿ ಐಕಾಲ.
ನಂಜಿಂದು.
ಅಲ್ಲಿಗೆ ಯಾನ್ ಏರ್ ಬೇಡ.
ಏಲಕ್ಕಿ ಪಾಡ್ಲೆ, ಲವಂಗ ಪಾಡ್ಲೆ.
ಲವಂಗ ಪೊಡಿ.
ಶುಂಠಿ ಬಾಡಿ.
ಆತ ಪೂರ ಪೊಡಂದಿಜ್ಜಿ.
ಪಾಡ್ಲೆ ಇತ್ತೆ ಯಾನ್ ಪನ್ಲೆಕ ಬಾಡಿ ಚಾ ಮಲ್ಪುನ ಇಂಚಂದ್ ಯಾ ಪನ್ಪೆ. ಕೈ ಗುದ್ದನು ಬಿರೆಲ್ ಗುದ್ದನು.
ಏಲಕ್ಕಿ ಪಾಡಿಯೆ, ಒಂಚೂರು ಶುಂಠಿ ಪಾಡುವ.
ತುಲೆ ಇಂಚ ಗಲ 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 ಕೊದ್ದಿಯನಗೊಂಡತೆ ನಿಕುಲು ಏಲಕ್ಕಿ ಪಾಡೋಡು. ಏಲಕ್ಕಿ ಪಾಡ್ನಾರು ಪೋಯೆರಂಚಿ.
ಶುಂಠಿ ಬರ್ಬೇಕು.
ಯಾನ್ ಪಾಡುವೆ ಈರೇನ ಇಂಚ ಇಂಚ ಪಾಡೋಡು ಗೊತ್ತಾಂಡೆ.
हम मालूम है तेरे बाप को मत सिखा, चल।
ಅವು ಅವಲ ಅಂತೆ ಗಳ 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 ಕೊದ್ಯೋಡು. ಅವು ಪಾಡ್ಲಿ ಲವಂಗ.
ಲವಂಗ ಬರ್ತೀಯ?
ಆ ಶುಂಠಿ ಏನ ಪಿರಿಯನ?
ಆತ ಪಾಡು ಜನ ಇದೇ ಪಾಡು.
ಹತ್ತು ಕಮ್ಮಿಯಾ?
ಮಾತೆಲ್ಲ ಗೊತ್ತು ವ್ಯೂವರ್ಸ್ ಈ ಪಾತೆರ್ನ ಪೂರ ಗೊತ್ತೇನು.
गजब बेइज्जती है।
ನಮ್ಮ ಸಬ್ಸ್ಕ್ರೈಬರ್ ಇತ್ತೆ ಬರೋದಿಲ್ಲ ಬರೋದಿಲ್ಲ.
ನಾನು ಶುಂಠಿ ಪಾಡು.
ಹಾಂಡ್ ಅರ್ ಶುಂಠಿ ಪಾಡ್ದಾಂಡ್ ಅವು ಪಾಡು ಜರಿ ಶೇ ತಿಳಿ.
ಮೊಗಲ್ ಲಂಚ ಪಾಡು ಯಾನ್ ಪಾಡುಜಿ ಎನ್ನ ಖಾಲಿ.
ಎರ್ನ ಖಾಲಿ.
ಬೊಕ ಮಜ್ಜಿಗೆ ತೊಪ್ಪು. ಅವು ಒಂದು ನೆನಪು ನಿಂಗೆ ಏಲಕ್ಕಿ ಪಾಡು.
ಮಲ್ಲೆಚಿ ನನ್ನರ ಪಾಡ್ನಾಗ ಏನೋ ವಿಡಿಯೋ ಮಲ್ದಜಿ.
ಮಲ್ಪ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಚಿನ್ನ ಒಂದೇನ ಮಗಲು ಓಲು.
ಮಗಲ್.
Emotional damage.
ಅಡಬ್ಬೆ.
ನೆಕ್ಸ್ಟ್ ನಮ್ಮ ಚಾ ಇಂಚ ನೀರು ಗಳದ ಬಂದಾಗ.
ತುಲೆ ಅಮ್ಮೆರಿತ್ತೇನೆ ಆಯುಷಿಗೆ ಪ್ರಾಕ್ಟೀಸ್ ಮಲ್ಪ ಒಂದಲ್ಲಿ ಚಾ ಎಂಚ ಮಲ್ಪುನಂದು.
ಚಮಚ ಚಾತ ಪೊಡಿ ಪಾಡ್ನು. ಚಾತ ಪೊಡಿ ಬಾಯಿ ಬಕ್ಕ.
ಗುಲ್ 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 ಕೊದ್ದೋಡು.
ಕೊದ್ದಿ ಬಕ್ಕ ನಮ್ಮ ನೆಕ್ಸ್ಟ್
ಸಕ್ಕರೆ ಬಾಡೋಡು. 3 ಸ್ಪೂನ್ ಸಕ್ಕರೆ ಬಾಡ್ಲೆ.
ಎಂಕುಲು ಮೂರು ಜನ, ಸೊ ಅಂಚ ಎಂಕುಲು 3 ಚಮಚ ಸಕ್ಕರೆ ಪಾಡುವ.
ಎನ್ನ ಮಾಮಿಗೆ ಸಕ್ಕರೆ ಪಾನಕ ಮಲ್ತು ಕೊರುಂಡಲ ಅರೆಗೆ ಇಷ್ಟನೇ.
ಅದಕ್ಕೆ ಸಕ್ಕರೆ ಪಾನಕ ಅಂತ ಇಷ್ಟ. ಓಕೆ, 3 ಚಮಚ ಸಕ್ಕರೆ.
ಒಂದಿಲ್ಲಡ್ ಮಾತೆಲ್ಲ ಚಾಯ್ಲ ವರ್ಷ ಪುನ್ ಎನ್ನೋರೆ ಮೈತಿನಲ್ಲಿ ಆಯ್ ಒಂಜಿ 2 ಗಂಟೆ 1 ಗಂಟೆ ಕೊಡೋಣ.
Chai ಲವರ್ಸ್ ನಿಖಲ್ ನಟಿ ಏರು ಪೂರ Chai ಲವರ್ಸ್ ಉಲ್ಲಾರ ಕಮೆಂಟ್ ಮಲ್ಪಿ.
ಚಿನ್ನ.
ಹಾಯ್, ಹೌದು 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 ಹೌದು.
ಹಾಯ್.
ಹಾಯ್. ಓಕೆ, Chai ಇತ್ತೆ ಕೊದ್ಯಂ ಬರೋದುಂಡು. ನಮ್ಮ ನೆಕ್ಸ್ಟ್ ಇತ್ತೆ ಪೇರ್ ಬಡ್ಗ ಪೇರ್ ಬಣ್ಣ. ಓ, ಇನ್ನು ಪೇರ್ ಬಣ್ಣ ಕೂಸು ಮಾಡೈತಿ. ಅವು ಏನು ಕ್ಲೀನ್ ಮಲ್ಪಡೆ ಎಂಚ ಮಲ್ಪೊಡ್ಚಿ ಅನ್ಯಾ ಅದೇ ಪೋ. ಈಗ ಏತು ಬೋಡಾತ ಪಾಡ್ಲಿ ಪೇರು ಯಾನ್ ಅಂದಾಜಿ ಪಾಡ್ನು. ಇಂಕ್ಲ ಪೇರು ಜಾಸ್ತಿ ಪಾಡಿ ನಂದು ಹಿಂಗೆ ಡೌಟ್. ಕಲರ್ ಎಂಚ ಆಪುಂಡು. ನನ್ನ ಮಗಲ್ ಬಂಡೋರು ಇಜ್ಜಿಂದ ಯಾನ್ ಪೇರು ಜಾಸ್ತಿ ಹಾಕೊಂಡೆ ಅಲ್ಲಿ ಇಜ್ಜಿ ಬಂಡೋರು. ಪೇರು ಜಾಸ್ತಿ ಮಗ.
ಮಗ.
ಜಾಸ್ತಿ ಅಂಡಿ.
इस सज्जन को क्या तकलीफ है भाई?
ಸರಿ, ಪೇರು ಕೂಸಿನ ಕೊಂಡಲ್ಲ ತಾಲು ಯಾನೇ ಕ್ಲೀನ್ ಮಲ್ಪುನು ಪೇರು ಕೂಸಿನಲ್ಲಿ ಕ್ರೆಡಿಟ್ ಆಲ್ಗೆ ನೋಡು ಬೊಕ್ಕ ಅದಕ್ಕೋಸ್ಕರ.
शाबाश बेटा, बहुत बढ़िया।
ಎಂಕಲ್ ಇಂಚಿಡ್ ನಂಗೆ ಮೀನು ರೆಡಿ ಆವೊಂದುಂಡು. ನೀ ಕೈಪ್ ಮಲ್ಪರೆ ನಂಗೆ ಮಿಂದ ಯಾಕಂದ್ರೆ ತೊಜ ಪೈತೆ ಕಟ್ಪಾಡು ಬಂದ ಕಂದಿತ್ತ ಅಂದೋಬಿ. ಎಂಕಲ್ನ ಶೆಫ್ ಅಪೂರ್ವ ಶ್ರವಣ್ ಶೆಟ್ರು ಭಯಂಕರ ಅಟಿಲ ಒಂದುಂಡು. ಅಲ್ಲೇ Chai ಇತ್ತು ಇಂಚ ಕಲರ್ ಬತ್ತನು.
ಅಂಚ ಕಲರ್ ಬರೋಡು ಅವು ಎಡ್ಡೆ.
ಇಂಚ ಕಲರ್ ಬತ್ತಂಡ ಓಕೆ ಅಂದ್ರೆ ಪೇರು ಪಡೆದ ಕರೆಕ್ಟ್.
ಇದಕ್ಕೆ ತಾರೆ ಬೇರೆ ಕೊಡ್ತಾರೆ ಎಂಕ್.
मेरे पास कोई अल्फाज नहीं है, मुझे माफ कर दे आप लोग सारे, मुझे छुट्टी दे दे, मैं इस दुनिया से छुट्टी चाहता हूं आप।
ಚಾ ತಕ್ಕಲ ಇಂಚಾತನು ತುಲೆ ಇಂಕಲ್ಲ ನೀ ಮಡ್ಕ ಚಾ ರೆಡಿ.
ಇನ್ನು ಯಾರು ಮಲ್ದಿನತೆ ಅಂಚಾದ ಮಡ್ಕ ಮಡ್ಕೊಡು. ಇನ್ನು ಇಟ್ಟಿ ಇಚ್ಚರ ಸ್ಟೀಲ್ದಲ್ಲ ಹೊಟ್ಟೊಡೆ ತಿಕ್ಕು.
ए चुप।
That is true. ಒಕ್ಕಡೆ ವಿಡಿಯೋಗೋಸ್ಕರ ಮಲ್ತೀನಿ.
ಈತ ಬಾರಿ ಬಂಗೋಡಿತ್ತೆ ಚಾ ಪಾಡೊಂದುಲ್ಲೇರು.
ಅಮ್ಮ, ಮಡ್ಕ Tea ಬರಲಿ ಎಂಚಾದ ಮಲ್ಲೈತೆ ಪರ್ದು.
ಸೂಪರ್.
ಸೂಪರ್ ಸತ್ಯತ ಅಲ್ಲಿ ವಿಡಿಯೋ ಗೊತ್ತ ರನ್ನತದ.
ಸೂಪರ್.
ಯಾನೇ ಮಲ್ದಿನ ಸೂಪರ್ ಆವಡದೆ.
ಸೂಪರ್.
इतनी खुशी, इतनी खुशी मुझे।
ಸೂಪರ್.
ನನ್ನ ಡೈಲಿ ಸೂಪರ್ ಆಗ ಸೂಪರ್.
अबे साले, तभी मेरा माफ करना, गुस्से में इधर उधर निकल जाता हूँ।
ಎಂಚ ಮಂಡೆ ಉಂಡು ಎಂಕುಲು ಅವೇ ಇನಿ ಆಧಾರ್ ಕಾರ್ಡ್ ಮಾತ್ರ ಹೋಯ್ತ ಜೋಕುಲ್ನ. ಆಧಾರ್ ಕಾರ್ಡ್ ನಿಗಲಿಗೆ ಏರ್ಲ ಮಲ್ಪನೋಗ್ಲು ಇತ್ತಂಡ.
ಬಾಲೆದ.
ಜೋಕುಲ್ನ ನಿಗಲಿಗೆ ಬಾಲೆದ ಬರ್ತ್ ಸರ್ಟಿಫಿಕೇಟ್ ಬೋರ್ಡು.
ಒರಿಜಿನಲ್ ಬೊಕ್ಕ ಅಪ್ಪ ಅಮ್ಮನ ಆಧಾರ್ ಕಾರ್ಡ್.
ಬೊಕ್ಕ ಅಪ್ಪಮ್ಮನ ಒರಿಜಿನಲ್ ಆಧಾರ್ ಕಾರ್ಡ್ ಬೋರ್ಡು ಇತ್ತಿತ್ತಂಡ. ಬೊಕ್ಕ ಒಂಜಿ ಫಾರ್ಮ್ ಕೊರ್ಪೆರು.
ಅಲ್ಪೋದು.
ಒನ್ ಇಯರ್ ಮಿತ್ತಾಂಡ ಜೋಕುಲ್ನ ಕೇನ್ ಬೇರೆ ನಿಗಲ್ಡ ಏತ್ ಬಾಲ್ ಏತ್ ಪ್ರಾಯ ಅಂದ್ ಪುರ ಪಂಡಾಡಾಂಡು. ಅದ ನಿಗಲೆ ಒಂಜೊಂಜಿ ವರ್ಷಕ್ಕೆ ಹಿಂಗೆ ಡೌಟ್ ಬೇದತೆ ಫಾರ್ಮ್ ಉಪ್ಪೋಡು. ಅವು ಗೊತ್ತು ಜಂಕಿಂಚ ಅಂದ್ ಅಂಚ ಕೇಂಡಿರಾರು. ಸೊ ಅಂಚ ಬೊಕ್ಕ.
ಬೊಕ್ಕ ಇಂಕಲ ಮಾತ್ರ ಇನಿ ರಶ್ ಇದೆ. ಕೋಡೆ ಮಾತ್ರ ರಶ್ ಇತ್ತು. ನೀವು ಪೋನಾಗ ರಶ್ ಇತ್ತು. ಬೊಕ್ಕ ರಶ್ ಆಂಡ್. ಎಂಕಲ ಮಾತ್ರ ಬೇಗ ಆಂಡ್.
ಬೊಕ್ಕ.
ಬೊಕ್ಕದ.
ಅಲ್ಲಿ ಪಾತೆರ್ ಬಾರಿ ಕಮ್ಮಿ ಅಂಚ ಅಂತ ನೀ ಪಾತೆರ ಉಡುಪಿ ಪಾತಿರ್ಯಾ?
ಯಾ ಪಾತೆರ್ನ ಕಮ್ಮಿಯಾ?
ವಿಡಿಯೋ ಲಾಗಡ್ ಕಮ್ಮಿ ಅಲ್ಲಿ ಪಾತೆರ್ ಇಲ್ಲ ಬಿಡ್ಲೆ. ಅವು ಗೊತ್ತು, ನಾನು ಲೈವ್ ಬತ್ತಿತ್ತೆ ಪಂಡರೆ ಮಸ್ತನ ಅಲ್ಲ ಅದೆಲ್ಲ ಗೊತ್ತಾಪ ಮಾರ ಜೋರೊಂದು.
ಒಂದು ಅವಕಾಡೋ ಫ್ರೂಟ್.
ಹಿಂಗೆಲ್ಲ ಅವಕಾಡೋ ಫ್ರೂಟ್ ಇನಿ ಅಪೂರ್ವನ ಪಪ್ಪ, ಅಪೂರ್ವನ ಪಪ್ಪ ಅವಕಾಡೋ ಫ್ರೂಟ್ ಕೊಡ್ತೇರು.
ಅವ ರೋಹನ.
ಬರೀ ಮಲ್ಲುಂಡು ಯಾಲ ಹಿಂತಿಸಿದ ಮುಟ.
ಇಲ್ಲಡ ತಿಂಡಿ ಇಲ್ಲಡ್.
ಇಲ್ಲಡ ದಿನ ಅವಕಾಡೋ ತುಲೆ. ಬೊಕ ಅವೇ ಡೈಲಿ ಲಾಗ್ ಪಾಡ್ರೆ ಮಾತೆಲ್ಲ ಪನ್ಪಾರೆ ಯಾನವೇ ಏತಾಪುಂಡು ಇನ್ ಗೊತ್ತು ಜಿ ಎಂಚಿನ ಮಲ್ಪ ಕಂಟೆಂಟ್ ಬೋಡತ್ತು ಯಾನ ಕಾಡಲಾಕದೇನು ದಾದ ಅಲ್ಪುನು ಉಂಡು ಅಣ್ಣ ತೂಕ ದಾಲ ಕಂಟೆಂಟ್ ಇತ್ತನ ಮಲ್ತೊಂದು ಉಪ್ಪೆ.
ಪೋತಿನ ಪುರ ಮಲ್ದ ವಿಡಿಯೋಸ್ ಅವೆನ್ ಎಡಿಟ್ ಮಲ್ಪುವೆರ್ ಮೇರೆ ಮಲ್ಪ ಅವಳ ಒಂಜಿ ವ್ಲಾಗ್ ಎಲ್ಲೊಂಜಿ ವ್ಲಾಗ್ ಇನಿ ಬುಡಿ ಆಯ್ತು ಒಂಜಿ ವ್ಲಾಗ್ ನನ್ನ ಎಲ್ಲೊಂಜಿ ಎಲ್ಲೊಂಜಿ ಒಂಜಿ ಬುಡೊಂದೇ ಅಪ್ಪು ನನ್ನ ವ್ಲಾಗ್.
ತೂಕ ದಾಲ ಕಂಟೆಂಟ್ ಇತ್ತನ ಬುಡೊಂದೆಪ್ಪೆ ಲಾಗ್. ನಿಕುಲು ಆಯ್ನ ಸಪೋರ್ಟ್ ಮಲ್ಪಲೆ.
ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಲೈಕ್
ಸಬ್ಸ್ಕ್ರೈಬ್ ಮಲ್ಪಲೆ. ಇನಿ ಗೀತೆ ನನ್ನ ಸಿಗ್ಗ ನಮ್ಮ next vlog. Until then, tata.
Bye bye.
Take care.